ಹಾಯ್ ಫ್ರೆಂಡ್, ಎಲ್ಲರದು ಟಿಫನ್ ಆಯಿತಾ? ಚೆನ್ನಾಗಿದ್ದೀರಾ? ಬನ್ನಿ ವಿಡಿಯೋ ಒಳಗೆ ಹೋಗೋಣ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಫುಲ್ ವಿಡಿಯೋ ನೋಡಿ. ಬನ್ನಿ, ಪಾರಿವಾಳ ಇದು. ಪಾರಿವಾಳ ಅದು ಸೀಟ್ ಮೇಲೆ ಬಿಸಿ ಇತ್ತೇನೋ, ಕುತ್ಕೊಂಡು ಒದ್ದಾಡ್ತಾ ಇದೆ ಪಾಪ. ಒಳಗಿದ್ವಿ ನಾವು, ತುಂಬ ಸೌಂಡಾಯಿತು. ಏನು ಅಂತ ಈಚೆ ಎದ್ದು ಬಂದರೆ ಇದು ಪಾರಿವಾಳ ಅಂತ ಗೊತ್ತಾಯ್ತು. ಇಲ್ಲಿ ಮನೆ ಪಕ್ಕದಲ್ಲಿ ಒಂದು ಮೆಟ್ಲಿದೆ, ಎದುರುಗಡೆ ಮನೆ. ಅಲ್ಲಿ ಹೋಗಿ ನೋಡಿದ್ದಕ್ಕೆ ಒದ್ದಾಡ್ತಾ ಇತ್ತು. ಅದು ಕಾಲಿಗೆ ಏನೋ ಕಟ್ಟಿಬಿಟ್ಟಿದ್ದಾರೆ ಅಂದ್ಕೊಂಡಿದ್ದೆ ನಾನು. ಏನು ಕಟ್ಟಿಲ್ಲ ಅಂತ ಹೇಳಿದ್ರು ನಮ್ಮ ಮನೆಯವರು. ಈ ಕಡೆಯಿಂದ ಆ ಕಡೆಗೆ ಒದ್ದಾಡ್ಕೊಂಡು ಹೋಯ್ತು. ವೀಡಿಯೋ ಸ್ವಲ್ಪ ನಿಧಾನ ತೆಗೆದ್ಬಿಟ್ಟೆ. ಅಲ್ಲಿ ಫುಲ್ಲು ಏನಂದರೆ ಸೀಟ್ ಒಳಗೆ ನಾವು ಕಂಬಿ ಸ್ವಲ್ಪ ಕಡಿಮೆ ಹಾಕಿರೋದು, ಅದಕ್ಕೆ ಅದು ಸುತ್ತಲೂ ಕಂಬಿ ಹಾಕಿಲ್ಲ, ಒಳಗೆ ಸ್ವಲ್ಪ ದೂರ ದೂರ ಹಾಕಿದ್ದೀವಿ. ಅದಕ್ಕೆ ಅವರು ಕೋಲು ತಗೊಬರಕ್ಕೆ ಹೋಗಿದ್ದಾರೆ ನಮ್ಮ ಭಾವನ ಹತ್ರ. ಅದು ಹತ್ರ ತಳ್ಕೊಳ್ಳೋಣ ಅಂತ. ನೋಡಿ ಫ್ರೆಂಡ್, ಪಾಪ ಎಷ್ಟೊತ್ತಲ್ಲಿ ಅದಕ್ಕೆ ಕಣ್ಣು ಕಾಣುತ್ತೋ ಇಲ್ಲೋ ಗೊತ್ತಿಲ್ಲ. ಅದೇ ಯಾವ ಥರ ಪ್ರಾಣಿ ನಾವು ಸಾಕಿಲ್ಲ, ನಮ್ಮ ಮನೆ ಚಿಕ್ಕದು ಅಂತ. ಇದು ಹೆಂಗೋ ಬಂದ್ಬಿಟ್ಟಿದೆ ಮೇಲೆಯಿಂದ, ಎಲ್ಲಿ ಬಂದಿತ್ತೋ ಏನೋ ಗೊತ್ತಿಲ್ಲ. ಬೆಕ್ಕೇನಾನ ಬಂದರೆ ಕಚ್ಕೊಂಡ್ಬಿಡತ್ತೆ ಅಂತ ನಮ್ಮ ಮನೆಯವ್ರಿಗೆ ಹೇಳಿದೆ. ಪಾಪ ಮೆಟ್ಲು ಹತ್ತಿ ಹೋಗಿದ್ದಾರೆ. ಅದು ಮೆಟ್ಲಿಲ್ಲ, ಪಕ್ಕದ ಅದೇನೋ ಕಂಬಿ ಮೆಟ್ಲು ಇರುತ್ತಲ್ಲ 2000 ರೂಪಾಯಿದು ಅಂಥದ್ದು ಇತ್ತು, ಅದು ಹಾಕ್ಕೊಂಡು ಹತ್ತಿದ್ದಾರೆ. ಎಷ್ಟು ಒದ್ದಾಡ್ತಾ ಇದೆ ಮಿಳ ಮಿಲ ಮಿಲ ಅಂತ ಅದು. ನನಗೆ ಅಂದ್ಕೊಂಡೆ ಏನೋ ಆಗೋಗಿದೆ ಅದಕ್ಕೆ ಅಂತ. ಪಾಪ ನಮ್ಮ ಮನೆಯವ್ರಿಗೆ ಹೇಳ್ದೆ, ಅದು ಹಿಡ್ಕೊಳ್ಳಿ ಹತ್ರ ಹೋಗಿ ಅಂತ, ಹೆಂಗೆ ಹಿಡ್ಕೊಳೋದು ಅದು ಅಂತ ಹೇಳ್ತಾಯಿದ್ರು. ಆಮೇಲೆ ಹೋಗಿದ್ದಾರೆ ನೋಡಿ, ಇವಾಗ ಹತ್ತಿದ್ದಾರೆ. ನನಗೆ ತುಂಬ ಕೆಳಗೆ ಪ್ರಾಣ ಒಡ್ಕೊತಾ ಇತ್ತು, ಏನಾಗೋಯ್ತೋ ಅದಕ್ಕೆ, ಏನು ಕಚ್ಕೊಂಡಿದೆಯೋ ದಾರ ಸುತ್ಕೊಂಡಿದೆಯೋ ಅಂತ. ಏನೂ ಆಗಿದ್ದಿದ್ದಿಲ್ಲ. ನೋಡಿ ಫ್ರೆಂಡ್, ಎಷ್ಟೊಂದು ಪ್ರಾಣಕ್ಕೆ ಒಂಚೂರು ಕಷ್ಟ ಬಂದು ಎಷ್ಟೊಂದು ಒದ್ದಾಡುತ್ತಲ್ವಾ. ಚಿಕ್ಕ ಪ್ರಾಣನೇ ಅಂಥದನ್ನು ದೊಡ್ಡ ದೊಡ್ಡ ಪ್ರಾಣನೇ ತಿಂತಾರೆ. ಇಲ್ಲಿ ನೋಡಿ, ಸ್ವಲ್ಪ ಗೋಡೆ ಅಡ್ಡ ಬಂದ್ಬಿಡ್ತು, ಬೇಜಾರು ಮಾಡ್ಕೋಬೇಡಿ. ಅಲ್ಲಿ ಕೂತಿದ್ದಾರಲ್ಲ, ಅಲ್ಲಿ ಇಟ್ಕೊಂಡಿದ್ದಾರೆ ನಮ್ಮ ಮನೆಯವರು. ಹಾಯ್ ಫ್ರೆಂಡ್, ನೋಡಿ ಕೆಳಗೆ ಎತ್ಕೊ ಬಂದ್ವಿ, ಬ್ಯಾಗಲ್ಲಿ ಹಾಕಿ ವೇಲಲ್ಲಿ ಸುಟ್ಟಿ ಬ್ಯಾಗಲ್ಲಿ ಹಾಕಿ ಎತ್ಕೊ ಬಂದ್ವಿ. ಅಲ್ಲಿ ಒಂದು ಅಣ್ಣ ಇದ್ದ ಉದ್ದಕ್ಕೆ, ಅವನು ಎತ್ಕೊಟ್ಟ. ಅದೆಲ್ಲ ವೀಡಿಯೋ ಮಾಡಿಲ್ಲ ತಗೊಬಂದಿದ್ದು, ಯಾಕೆ ಅಂದರೆ ಮೊಬೈಲ್ ಕೈಯಲ್ಲಿದ್ರೇನು ವೀಡಿಯೋ ಮಾಡೋಕ್ಕಾಗಿಲ್ಲ. ಅದಕ್ಕೆ ಏನಾಗಿದೆ ನೋಡಬೇಕು ಆಸೆಯಿಂದ ವೀಡಿಯೋ ತೆಗ್ದಿಲ್ಲ. ಮತ್ತೆ ಎಗ್ರಿದ್ದು ವೀಡಿಯೋ ತೆಗ್ದಿಲ್ಲ.
ಬೇಜಾರು ಮಾಡ್ಕೋಬೇಡಿ, ನಾನು ನಿಜವಾಗ್ಲೂ ಬಿಟ್ಟಿದ್ದೀನಿ. ನಾವು 500 ಇನ್ನೂ ತುಂಬ ವೀಡಿಯೋ ಹಾಕಿದ್ದೀನಿ ನೋಡಿ. ನಾವು ಪೂಜಾರ್ಯರು, ನಾವು ಅಂಥವೆಲ್ಲ ಏನು ತಿನ್ನಲ್ಲ, ಆಯಿತಾ? ಅಂದರೆ ಪೂಜೆ ಮಾಡೋದು ರಾಘವೇಂದ್ರ ಸ್ವಾಮಿ, ವೆಂಕಟೇಶ್ವರ ಸ್ವಾಮಿ, ಮತ್ತು ಒಂದು ಅಮ್ಮ ಅಂದರೆ ಅಮ್ಮ ಪೂಜೆ ಮಾಡ್ತೀವಿ, ಎಲ್ಲಮ್ಮ ಸ್ವಾಮಿ ಪೂಜೆ ಮತ್ತು ಎಲ್ಲ ಸ್ವಾಮಿ ಥರ ಪೂಜೆ ಮಾಡ್ತೀವಿ. ಅದಕ್ಕೆ ನಾವು ಯಾವ ಪ್ರಾಣಿನೂ ಸಾಯಿಸಲ್ಲ. ಇದು ಸಿಕ್ಕಿದ್ದಕ್ಕೆ ಔಷಧಿ ಇಕ್ಕಿ ಬ್ಯಾಗಲ್ಲಿ ಹಾಕಿಕ್ಕಿದ್ದು ಬಿಟ್ಟು ಆರೋಕ್ಕೂ ಹೋಯ್ತಲ್ಲ, ಅದು ವೀಡಿಯೋ ತೆಗ್ದಿಲ್ಲ, ಅದಕ್ಕೆ ಇಷ್ಟೊಂದು ಹೇಳ್ಬಿಟ್ಟೆ. ಬನ್ನಿ ಇಲ್ಲಿ ಮತ್ತೆ ಔಷಧಿ ಇಕ್ತಾಯಿದ್ದೀವಿ ನೋಡಿ. ಸುತ್ತಲೂ ನೋಡಿದ್ವಿ, ಅಂದರೆ ಆ ಕಡೆ ಈ ಕಡೆ ಫುಲ್ ನೋಡಿದ್ವಿ, ಏನೂ ಆಗಿಲ್ಲ ಅದಕ್ಕೆ. ಮೇಲೆ ಹಂಚಲ್ಲ, ಅದೇನು ಸೀಟಲ್ವಾ, ಅಲ್ಲಿ ಚೆನ್ನಾಗಿ ಒದ್ದಾಡ್ಬಿಟ್ಟಿತ್ತದು. ಅದಕ್ಕೆ ರೆಕ್ಕೆ ಹತ್ರ ಎಲ್ಲ ಹತ್ರ ಅಲ್ಲಲ್ಲಲ್ಲೆಲ್ಲ ಕಿತ್ಕೊಬಿಟ್ಟೈತೆ ಚರ್ಮ. ಅದಕ್ಕೆ ನಾವೇನು ಮಾಡಿದ್ವಿ ಅಂದರೆ ಕಣ್ಣು ಟೂಬು, ಕಣ್ಣಿಗೆ ಇಕ್ತೀವಲ್ಲ ನಾವು, ಆ ಟೂಬ್ ಇದ್ದರೆ ತುಂಬ ಬೇಗ ಮೇಲಾಗ್ತೈತೆ, ಏನು ಗಾಯ ಆದ್ರೇನು. ಹೌದು ಫ್ರೆಂಡ್, ನೀವು ಕೀವು ಕಟ್ಟಿರಲಿ, ಅದು ಕ್ಲೀನ್ ಮಾಡಿಬಿಟ್ಟು ಡಾಕ್ಟ್ರ್ ಹತ್ರ ಹೋಗೋದೇ ಬೇಡ. ಕಣ್ಣು ಟೂಬ್ ತಂದಿಕ್ಕಿ, ಮೆತ್ತಗಿರುತ್ತೆ ಅದು, ಏನು ಬಟ್ಟೆ ಹಾಕಬೇಡಿ, ಏನೂ ಇಲ್ಲ. ಒಂದೂವರೆ ದಿನ ಇದ್ದರೆ ಸಾಕು, ಮಾಯ ಆಗುತ್ತೆ ಅದು. ಅಂದರೆ ಸ್ವಲ್ಪ ಮಾಯತ್ತೆ. ದೊಡ್ಡ ಗಾಯ ಆದರೆ ನಿಧಾನ, ಚಿಕ್ಕ ಗಾಯ ಆದರೆ ಬೇಗ ಮಾಯತ್ತೆ. ಕಣ್ ಟ್ಯೂಬಲ್ಲಿ ಒಂದು 20 ವರ್ಷ ಹಿಂದೆ ನಮ್ಮ ಮನೆಯವ್ರಿಗೆ ಕಿವಿ ಹಿಂಡಿದ್ರು ಟೀಚರ್, ಅದು ಕೂಡ ಮದುವೆ ಆದಮೇಲೆ ಹೋಗಿಸ್ದೆ ನಾನು. ಹಾಗೇ ಕೀವು ಕಟ್ಟೋದು ಚಳಿಗಾಲದಲ್ಲಿ, ಅದು ಬೇಸಿಗೆ ಕಾಲದಲ್ಲಿ ಚೆನ್ನಾಗಿರೋದು. ಹೌದು, ಆವತ್ತಿಂದ ಕಣ್ ಟ್ಯೂಬೇ ಬಳಸ್ತೀನಿ ನಾನು. ಮತ್ತು ನಾನು ಚಿಕ್ಕ ವಯಸ್ಸಿಂದ ನಮ್ಮಪ್ಪ ಕಣ್ ಟ್ಯೂಬ್ ನನಗೆ ಹೇಳ್ಕೊಟ್ಟಿದ್ರು, ರೂಢಿ ಅದು. ಅವಾಗ ಕೆಂಪು ಕಣ್ ಟ್ಯೂಬ್ ಬರೋದು, ಇವಾಗ ವೈಟ್ ಕಣ್ ಟ್ಯೂಬ್ ಬರ್ತಾಯಿದೆ ನೋಡಿ. ನೀರು ಕುಡೀತಾ ಇಲ್ಲ, ಅದು ಒದರ್ತಾ ಇದೆ ಮೂತಿ. ಹಾಯ್ ಫ್ರೆಂಡ್, ನಾಳೆ ಸಿಕ್ಕೋಣ ಮತ್ತೆ. ಬಾಯ್ ಬಾಯ್.